ಬಟ್ ಏನಾಗುತ್ತೆ ಏನಾಗುತ್ತೆ ಅಂತ ಕುತೂಹಲ ಇದೆ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮ್ಯಾಮ್?
ದೇವರಾಜ್ ಇಷ್ಟ ಆಯ್ತು, Prajwal Devaraj. Thank you sir.
Super, ಬೆಂಕಿ, ಅಲ್ಟಿಮೇಟ್.
ಚೆನ್ನಾಗಿತ್ತು ಸರ್. ಸರ್, ಫಿಲಮಲ್ಲಿ ಸಸ್ಪೆನ್ಸ್ ಮತ್ತೆ ಹಾರರ್ ಚೆನ್ನಾಗೈತೆ. Thank you sir.
ಮಾತಾಡ್ಬೋದಾ? ಹಲೋ, ನಾನು ರಿಜಿತಾ ಅಂತ. ಅದು ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೆ. ಚೆನ್ನಾಗಿದೆ ಮೂವಿ. ಆ್ಯಕ್ಚುಲಿ ಪ್ರಜ್ವಲ್ ದೇವರಾಜ್ ಒಂಥರ ಮೈಲ್ಡ್ ಫೇಸ್ ಇದೆ. ಅವ್ರ ಅಪ್ಪಂದಾದ್ರೆ ಒಂಥರ rugged face, like wild cruel face ಇದೆ. ಅವ್ರು ಮಾಡ್ತಾರೆ, ಇವರು ಪ್ರಜ್ವಲಿಗೆ ಮಾಡೋಕ್ಕಾಗುತ್ತೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಚೆನ್ನಾಗಿದೆ, ನೋಡ್ಬೋದು. ನನಗೆ ರೈಟ್ ಫ್ರಮ್ the beginning ಎಲ್ಲ ಇಷ್ಟ ಆಯಿತು. Thank you.
ಚೆನ್ನಾಗಿತ್ತು. ಮಗು ಪಾರ್ಟ್ ತುಂಬ ಚೆನ್ನಾಗಿದೆ. ಪ್ರಜ್ವಲ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಪಿಕ್ಚರ್ ಪೂರ್ತಿ ಚೆನ್ನಾಗಿದೆ. Thank you.
ಒಂದು ನಾವಲ್ ಏನಿದೆ, ಆ ಹಂಡ್ರೆಡ್ ಟೈಮ್ಸ್ ಡೆಡ್ ಅಂತ ತೋರಿಸಿದಾರಲ್ವಾ? ಸೊ ಹಾರರ್ ಜಾನರ್ ಅನ್ನೋದೇ ಒಂದು ಆ, ಏನಂತಾರೆ, ಕಲ್ಪನೆ ಮಾಡಿ ಬರೆಯೋಂಥದ್ದು. ಯಾಕಂದರೆ ದೆವ್ವ ಭೂತಗಳನ್ನ ನಾವು ಎಲ್ಲೂ ನೋಡಿರಲ್ಲ. ಇದರಿಂದ ಮೆಸೇಜ್ ಏನು ಕೊಡೋಣ? ದೆವ್ವ ಭೂತಗಳು ಇದೆ ಅಂತ ಕೊಡೋಣ, ಇಲ್ಲ ಅಂತ ಕೊಡೋಣ, ಹಂಗಲ್ಲ. ಇದೇನು ಅಂದರೆ ಪಕ್ಕಾ ಎಂಟರ್ಟೈನರು. ಒಂದು ಹಾರರ್ ಜಾನರಲ್ಲಿ ಟೈಮ್ ಲೂಪ್ನ ಯೂಸ್ ಮಾಡಿ ಮಾಡಿರೋಂಥ ಸಿನಿಮಾ ಅದ್ಭುತವಾಗಿ ಮಾಡಿದ್ದಾರೆ. ಲೋಹಿತ್ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ.
ಯಾರ ಪಿಕ್ಚರ್ ಹೇಳ್ತಾನ್ರಿ?
ಚೆನ್ನಾಗಿ ಚೆನ್ನಾಗಿ.
ಹಾ, ರಾಜ್ಕುಮಾರ್ ಪಿಕ್ಚರ್ ನೋಡಗಳೇ.
ಚೆನ್ನಾಯ್ತಾ? ಏನ್ ಇಷ್ಟ ಆಯ್ತು?
ಅಫ್ಕೋರ್ಸ್ ನನಗೆ ಸಖತ್ ಇಷ್ಟ ಆಯಿತು. But this the first time this the first time ನಮ್ಮ ಪ್ರಜ್ವಲ್ ಅವರು ಹಾರರ್ ಜಾನರ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟರಲ್ಲೇ ನೋಡಬೇಕು. ಓ ಟಿ ಟಿ ತನಕ ವೇಟ್ ಮಾಡಬೇಡಿ. ಸಖತ್ತಾಗಿ ಬಂದಿದೆ. It's almost like mono acting, solo performance, and couples ಜೊತೆ ಬನ್ನಿ, ಇನ್ನೂ ಚೆನ್ನಾಗಿರುತ್ತೆ. Thank you.